ನೀನು ಇಲ್ಲದೆ ನಾನಿಲ್ಲ ಭಾಗ ಒಂದು. ಸಚಿನ್ ಮತ್ತು ದೀಪಿಕಾ ಚಿಕ್ಕಂದಿನಲ್ಲಿದ್ದಿರುವಾಗಲೇ ಅವರ ಅಪ್ಪ ಅಮ್ಮ ಇವರಿಬ್ಬರಿಗೂ ಮದುವೆ ಮಾಡಿಸಬೇಕೆಂದು ನಿಶ್ಚಯಿಸಿಕೊಂಡಿರುತ್ತಾರೆ. ದೀಪಿಕೆಯವರ ಅಪ್ಪನಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಬೇರೆ ಊರಿಗೆ ಹೋಗಬೇಕಾದರೆ ಅವರಿಗೆ ಆಕ್ಸಿಡೆಂಟ್ ಆಗಿ ದೀಪಿಕಾ ಅಪ್ಪ ಅಮ್ಮ ಇಬ್ಬರೂ ತೀರಿಕೊಳ್ಳುತ್ತಾರೆ. ದೀಪಿಕಾಗಳನ್ನು ಅಲ್ಲಿ ಯಾರೋ ಇಬ್ಬರು ಅನಾಥಾಶ್ರಮಕ್ಕೆ ಸೇರಿಸುತ್ತಾರೆ. ಈ ರೀತಿ ನಡೆದಿರುವುದರಲ್ಲಿ ಸಚಿನ್ ಅವರ ಮನೆಯಲ್ಲಿ ಗೊತ್ತಿರುವುದಿಲ್ಲ. ಇವರು ಎಲ್ಲಾ ಕಡೆ ಹುಡುಕಿ ಹುಡುಕಿ ಸುಸ್ತಾಗಿ ಅವರನ್ನು ಮರೆತು ಬಿಟ್ಟಿರುತ್ತಾರೆ. ಮುಂದೆ ಹೇಗೆ ದೀಪಿಕಾ ಇದ್ದಾಳೆ ಎಂದು ಗೊತ್ತಾಗುತ್ತದೆ. ಮುಂದೆ ಹೇಗೆ ಈಗ ಇವರ ಮದುವೆ ಆಗುತ್ತೆ. ಎರಡು ಸುಂದರವಾದ ಕುಟುಂಬಗಳು. ಒಂದು ಮನೆಯಲ್ಲಿ ಕಥಾನಾಯಕ ಸಚಿನ್ ಅಂದರೆ ನಾನು, ನನ್ನ ತಂಗಿ ಮತ್ತು ತಂದೆ ತಾಯಿ ಹಾಗೂ ಪಕ್ಕದ ಮನೆಯಲ್ಲಿ ನನ್ನ ಅತ್ತೆ ಮಾವ ಹಾಗೂ ಮಗಳು ದೀಪಿಕಾ ಇರುತ್ತಾರೆ. ನನ್ನ ಮಾವ ಸರ್ಕಾರಿ ಗುಮಾಸ್ತರಾಗಿರುತ್ತಾರೆ. ನಾನು ಏಳನೇ ತರಗತಿ ಮತ್ತು ದೀಪಿಕಾ ಆರನೇ ತರಗತಿ ಓದುತ್ತಿದ್ದೆವು. ನಾವಿಬ್ಬರೂ ತುಂಬಾ ಆಪ್ತರು ಹಾಗೂ ಅನ್ಯೋನ್ಯರಾಗಿರುವುದನ್ನು ಗಮನಿಸಿದ ನಮ್ಮಿಬ್ಬರ ತಂದೆ ತಾಯಿಯರು ನಾವು ದೊಡ್ಡವರಾದ ಮೇಲೆ ನಮ್ಮಿಬ್ಬರಿಗೂ ಮದುವೆ ಮಾಡಿಸಬೇಕೆಂದು ನಿರ್ಧರಿಸಿರುತ್ತಾರೆ. ಆದರೆ ಅದು ನಮ್ಮ ಗಮನಕ್ಕೆ ಬಂದಿರುವುದಿಲ್ಲ. ಇದಾದ ಒಂದು ವರ್ಷಕ್ಕೆ ದೀಪಿಕಾ ತಂದೆಗೆ ಪ್ರಮೋಷನ್ ದೊರಕಿ ಬೇರೊಂದು ಜಿಲ್ಲೆ ಹಾವೇರಿಗೆ ವರ್ಗಾವಣೆ ಆದ ಕಾರಣ ಅವರು ತಾವುಗಳ್ಳಿಯನ್ನು ಬಿಟ್ಟು ಹೊರಡುತ್ತಾರೆ. ಹೋದ ನಂತರ ಪಕ್ಕದಲ್ಲೇ ಇದ್ದ ಟೆಲಿಫೋನ್ ಬೂತ್ಗೆ ಫೋನ್ ಮಾಡಿ ನಿಮಗೆ ನಾವು ಹಾವೇರಿ ತಲುಪಿದ ವಿಷಯ ತಿಳಿಸುತ್ತೇವೆ ಎಂದವರಿಂದ ಯಾವ ರೀತಿಯ ಸಂಪರ್ಕವಾಗಲಿ ಮಾಹಿತಿಯಾಗಲಿ ನಮಗೆ ಬರುವುದಿಲ್ಲ. ಒಂದು ತಿಂಗಳು ಕಳೆದರೂ ಯಾವುದೇ ಫೋನ್ ಬಾರದೆ ಇದ್ದಿದ್ದರಿಂದ ನಮ್ಮ ತಂದೆ ನಾಗರಾಜು ಸ್ವತಃ ತಾವೇ ವಿಚಾರಿಸಿಕೊಂಡು ಬರಲು ಹಾವೇರಿಗೆ ತೆರಳುತ್ತಾರೆ. ಆದರೆ ದುರದೃಷ್ಟವಶಾತ್ ಪೂರ್ತಿ ವಿಳಾಸ ಇರದ ಕಾರಣ ಇವರಿಗೆ ಏನು ಮಾಹಿತಿ ಸಿಗದೆ ನಿರಾಸೆಯಿಂದ ಹಿಂತಿರುಗುತ್ತಾರೆ. ಕಾಲ ಕಳೆದಂತೆ ನಮ್ಮೆಲ್ಲರ ನೆನಪಿನ ಪಟಲದಿಂದ ದೀಪಿಕಾ ಹಾಗೂ ಮನೆಯವರು ಮರೆಯಾಗುತ್ತಾ ಹೋಗುತ್ತಾರೆ. ಇತ್ತ ಕಡೆ ಹಾವೇರಿಗೆ ತೆರಳುವಾಗ ಅಪಘಾತದಲ್ಲಿ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದ ದೀಪಿಕಾಳನ್ನು ಅಲ್ಲಿನ ಪೊಲೀಸರು ಒಂದು ಮಹಿಳಾ ಅಬಲಾಶ್ರಮಕ್ಕೆ ಸೇರಿಸಿದ್ದರು. ಹತ್ತು ವರ್ಷಗಳ ನಂತರ ಶಾಲೆ ಮತ್ತು ಪಿಯುಸಿ ಮುಗಿದ ಬಳಿಕ ನಾನು ಬಸವನಗುಡಿಯಲ್ಲಿರುವ ಎವಿಎಸ್ ಆರ್ಟ್ಸ್ ಅಂಡ್ ಸೈನ್ಸ್ ಕಾಲೇಜ್ಗೆ ಬಿಎ ಓದಲು ಸೇರಿಕೊಂಡೆ. ಪಿಯುಸಿ ಆ ಕಾಲದಲ್ಲಿ ಸ್ಕೂಲ್ ತರಹನೇ ಇದ್ದ ಕಾರಣ ಕಾಲೇಜ್ ಎಂಬ ಭಾವನೆಯೇ ಇರಲಿಲ್ಲ. ಆದ್ದರಿಂದ ಡಿಗ್ರಿಗೆ ಸೇರಿದ ಮೇಲೆ ಹೆಚ್ಚು ಉತ್ಸಾಹ ನನ್ನ ಮನಸ್ಸಿನಲ್ಲಿ ತುಂಬಿತು. ಕಾಲೇಜ್ ಜೀವನವೇ ಹಾಗೆ ಒಂದು ರೀತಿಯ ಬಣ್ಣದ ಕಲ್ಪನೆಯ ಪ್ರಪಂಚ, ಯಾವುದೇ ಚಿಂತೆಗಳಿಲ್ಲದೆ ಮಜಾ ಮಾಡುವ ಮನಸ್ಸು ಮತ್ತು ವಯಸ್ಸು. ಇದೇ ಕಾಲೇಜ್ಗೆ ಸ್ವಲ್ಪ ಹತ್ತಿರದಲ್ಲಿ ಬುಲ್ ಟೆಂಪಲ್ ರಾಕ್ ಎಂಬ ಪಾರ್ಕ್ ಹಾಗೂ ಪಾರ್ಕ್ಗೆ ಬಂದಿ ಕೂಡಂತೆ ದೀಪದ ಅತಿ ಎತ್ತರದ ಬಸವನ ದೇವಾಲಯ ಕೂಡ ಇದೆ. ಈ ಕಾಲೇಜ್ನ ಹೆಚ್ಚು ಸ್ನೇಹಿತರು ಹಾಗೂ ಪ್ರೇಮಿಗಳು ತುಂಬಾ ಸಂತೋಷದ ಸಮಯವನ್ನು ಇಲ್ಲೇ ಕಳೆಯುತ್ತಾರೆ. ಒಂದು ರೀತಿಯಲ್ಲಿ ಹೇಳುವುದಾದರೆ ಈ ಪಾರ್ಕ್ ಪ್ರೇಮಿಗಳ ತವರು ಮನೆ ಎನ್ನಬಹುದು. ಕಾಲೇಜ್ನ ಮೊದಲ ದಿನ.
ಕಾಲೇಜ್ ಗೇಟ್ ದಾಟಿ ಒಳಗೆ ಬಂದು ನಿಂತರೆ ಅಲ್ಲಿನ ಕಲರ್ಫುಲ್ ವಾತಾವರಣ ಒಂದು ಸ್ವಾಗತದ ಪರಿಚಯವನ್ನು ನನಗೆ ಮಾಡಿತು. ಸುಂದರವಾದ ಹುಡುಗಿಯರು, ತಣ್ಣನೆ ಗಾಳಿ ನೀಡುತ್ತಿದ್ದ ಆ ಚಿಕ್ಕ ಪುಟ್ಟ ಅಲಂಕಾರಿಕ ಗಿಡದಂತಹ ಶೋ ಗಿಡಗಳು ಹಾಗೂ ಆ ಗಾಳಿಯ ಜೊತೆ ತೂರಿ ಬರುತ್ತಿದ್ದ ಪರ್ಫ್ಯೂಮ್ ಸುಗಂಧವು ನನ್ನ ಮನಸ್ಸನ್ನು ಉಲ್ಲಾಸಗೊಳಿಸಿತು. ವಾವ್! ಸುತ್ತಮುತ್ತ ಸಿಕ್ಕಾಪಟ್ಟೆ ಹುಡುಗೀರು, ನಾವು ಹುಡುಗರು ಯಾರನ್ನು ನೋಡೋದು ಯಾರನ್ನು ಬಿಡೋದು? ನೀವು ಹುಡುಗೀರು ಒಟ್ಟಿಗೆ ಇಷ್ಟೊಂದು ಜನ ಎದುರಿಗೆ ಬರ್ತಿದ್ರೆ ಯಾರ್ಯಾರ್ನ ಸರಿಯಾಗಿ ನೋಡೋಕಾಗ್ತಿಲ್ಲ, ಎಲ್ಲ ಸೂಪರ್ ಆಗಿದ್ರೆ. ಹುಡುಗ್ರು ನಿಮ್ಮನ್ನು ಮುಂದೆ ಇಂದ ನೋಡಿದ್ದು ಸಾಲು ಅಂತ ಹಿಂದೇನು ತಿರುಗಿ ನೋಡಿ ನೋಡಿ ಕುತ್ತಿಗೆ ನೋವು ಮಾಡ್ಕೊಂಡಿದ್ದಾರೆ. ಕಾಲೇಜ್ ಹಾಲ್ ಮಧ್ಯದಲ್ಲಿ ನಿಂತು ಸುತ್ತ ಕ್ಯಾರಿಡಾರ್ನ ನೋಡುತ್ತಿರುವಾಗ ಒಂದು ಆಲೋಚನೆ ನನ್ನ ಮನಸ್ಸಿನಲ್ಲಿ ಸುಳಿದು ಹೋಯಿತು. ಎಲ್ ಕೆ ಜಿ ಇಂದ ಪಿ ಯು ಸಿ ವರೆಗೂ ಕೆ ಜಿ ಕೆ ಜಿ ಪುಸ್ತಕ ನೋಟ್ಸ್ ಅಂತ ಓದಿ ಓದಿ ತಲೆ ಕೆಟ್ಟೋಗಿದೆ. ಈ ಕಾಲೇಜ್ ಲೈಫ್ಲಿ ಯಾರಾದ್ರೂ ಮುದ್ದು ಮನಸ್ಸು ಚೆನ್ನಾಗಿರೋ ಒಂದು ಒಳ್ಳೆ ಹುಡುಗಿನ ಲವ್ ಮಾಡಿ ನನ್ ಪ್ರೀತಿ ಹುಡುಗಿ ಜೊತೆ ಆರಾಮಾಗಿ ಓಡಾಡಿಕೊಂಡು ಮೂರು ವರ್ಷ ಎಂಜಾಯ್ ಮಾಡಬೇಕು. ಹೀಗೆ ಯೋಚಿಸುವಾಗ ಎದುರಿನಲ್ಲಿ ರಂಗಮಂದಿರದ ಮೇಲೆ ಕುಳಿತಿದ್ದ ಮೂರು ಜನ ಹುಡುಗಿಯರನ್ನು ನೋಡಿ ಅವರನ್ನು ಮಾತಾಡಿಸಲು ಮುಂದಾದೆ. ಎಕ್ಸ್ಕ್ಯೂಸ್ ಮೀ, ನಾನ್ ಸಚಿನ್ ಅಂತ. You guys are looking beautiful. ನೀವು ಫೈನಲ್ ಇಯರ್ ಡಿಗ್ರಿನಾ? ಹೌದು. ನಿಮಗೆ ಹೇಗೆ ಗೊತ್ತಾಯ್ತು ಎಂದಳು ಆ ಮೂವರಲ್ಲಿ ಒಬ್ಬಳು ಆಶ್ಚರ್ಯದಿಂದ. ನೀವು ಮಾತಾಡ್ತಾ ಇದ್ದ ಸ್ಟೈಲ್ ನೋಡಿ ಕಂಡುಹಿಡಿದೆ. ವಾವ್, ನೀವು ತುಂಬಾ ಬುದ್ಧಿವಂತರು ಕಣ್ರೀ. ಸರಿ, ನಮ್ಮಿಂದ ಏನನ್ನೇಕ್ಷಿಸ್ತಿದ್ದೀರಿ ಅಂದಳು ಗುಂಗುರು ಕೂದಲಿನ ಮತ್ತೊಬ್ಬಳು. ಅದು first B A class room ಯಾವುದು ಅಂತ ತೋರಿಸ್ತೀರಾ? ಅಷ್ಟರಲ್ಲಿ ಆ ಹುಡುಗಿಯರ ಕ್ಲಾಸ್ಮೇಟ್ ಹುಡುಗರು ಮೂವರು ಬಂದು ಅವರಲ್ಲಿ ಒಬ್ಬ ನಾವು ತೋರಿಸ್ತೀವಿಯೇ ಎಂದರು. ಪರವಾಗಿಲ್ಲ ಸರ್, ಇವರೇ ತೋರಿಸ್ತಾರೆ ಎಂದೆ. ಆಗ ಒಬ್ಬ ಬಳ್ಕೊಳ್ ಹೋಗೊಂಡು, ಏ ನಾನ್ ಮಗ್ಗಿ ಇವಾಗ ತಾನೇ ಅಡ್ಮಿಷನ್ ಆಗಿದ್ದ, ಈಗ್ಲೇ ಹುಡುಗಿರ ಮೇಲೆ ಕಣ್ಣ ಅದ್ಯೆಲ್ಲ ನೀನ್ ಸೀನಿಯರ್ಸ್ಗೆ ಲೈನ್ ಹಾಕೋ ಅಷ್ಟೇ ಧೈರ್ಯನಾ? ಹೇಗಿದೆ ಮೈಗೆ ಏಯ್ ಎಂದ. ಯಾಕ್ ಸಾರ್ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ನಾನ್ ಅಂದಿದ್ ತಕ್ಷಣ ಆಗ ಮೂವರಲ್ಲಿ ಸಂಜಯ್ ಎನ್ನುವನು ನನಗೆ ಹೊಡೆಯಲು ಕೈ ಎತ್ತುತ್ತಾನೆ. ಆಗ ಸುಶಾಂತ್ ಅಡ್ಡ ಬಂದು ಸಂಜಯ್ ಕೈ ಹಿಡಿದು, ಸಾರ್ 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 ಹೋಗ್ಲಿ ಬಿಡ್ಬಿಡಿ ಸಾರ್, ಹೊಸ ಅಡ್ಮಿಷನ್ ಹುಡುಗ ಗೊತ್ತಿಲ್ದೆ ಮಾತಾಡಿ ಬಿಟ್ಟ, ಅವನ್ ಬದ್ಲು ನನ್ ಸಾರಿ ಕೇಳಿನಿ ಸಾರ್, ಪ್ಲೀಸ್ ಪ್ಲೀಸ್ ಏ ಎಂದ. ನನ್ನ ಪರವಾಗಿ ಕ್ಷಮೆ ಕೇಳಿದ ಸುಶಾಂತ್ ನನ್ನ ಕಡೆ ಕಣ್ಣಿಟ್ಟು ಕ್ಲಾಸ್ ರೂಮ್ ಕಡೆಗೆ ನಡೀತಾನೆ. ಆಗ ಆ ಮೂವರಲ್ಲಿ ಒಂದು ಹುಡುಗಿ, ಆ ಯಾಕ್ ಇಲ್ಲಿ ನೋಡಿ ಅಮ್ಮು ನಮ್ ನೋಟ್ಬುಕ್ ಮೇಲೆ ಆರು ಸೆಮ್ ಅಂತ ಬರ್ದಿರೋದನ್ನು ನೋಡಿ ಗೆಸ್ ಮಾಡಿದ್ದಾನೆ ಅನ್ನುತ್ತೆ ಕಣ್ರಿಗೆ ಎಂದಳು. ಆಗ ನನ್ನ ಮುಖದಲ್ಲಿ ನಸು ನಗು. ಹೌದು, ಆಕೆ ಊಹೆ ನಿಜವಾಗಿತ್ತು. ಹಾಯ್, I am Sushant. ನಗು ಮುಖದಿಂದ ಸುಶಾಂತ್ ತನ್ನನ್ನು ಪರಿಚಯಿಸಿಕೊಂಡ.
I am Sachin, glad to meet you. ಇವತ್ತಿಂದ ನಾವಿಬ್ಬರೂ ಕ್ಲೋಸ್ ಫ್ರೆಂಡ್ಸ್ ನಾನು ಉತ್ತರಿಸಿದೆ. ಒಂದನೇ ಸೆಮ್ ಬಿ ಎ ಕ್ಲಾಸ್ ರೂಮ್. ನಾನು ಹಾಗೂ ಸುಶಾಂತ್ ಕ್ಲಾಸ್ ರೂಮ್ ಒಳಗೆ ಹೋಗಿ ಮೂರನೇ ಬೆಂಚಿನಲ್ಲಿ ಕೂತ್ಕೊಂಡ್ವಿ. ಆರಂಭದ ದಿನಗಳು ಆದ್ದರಿಂದ ಕೆಲವು ವಿದ್ಯಾರ್ಥಿಗಳು ಬಂದಿರಲಿಲ್ಲ. ಮೊದಲ ಪಿರಿಯಡ್ ಕೂಡ ಯಾರೂ ಕ್ಲಾಸ್ ತಗೊಂಡ್ ಇರಲಿಲ್ಲ. ಪರವಾಗಿಲ್ಲ, ಸುಶಾಂತ್ ಕ್ಲಾಸ್ಲಿ ಬೇಕಾದ ಜನ್ ಹುಡುಗಿಯರಿದ್ದಾರೆ, ಬೇಜಾರ್ ಆದಾಗ ಹುಡುಗಿರನ್ನ ನೋಡ್ದಿರಬಾರ್ದು. ಆದ್ರೂ ಹುಡುಗೀರ್ ಸಂಖ್ಯೆ ಜಾಸ್ತಿ ಆಯ್ತು. ಬಿಎ ಅಲ್ಲ ಇಷ್ಟೊಂದು ಹುಡುಗೀರು ಇರ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಅದೇನ್ ನಾವ್ ಫೇರ್ ಕೇಳ್ದೀವ ಅಥವಾ ಹುಡುಗೀರನ್ನ ನೋಡೋಂಡು ಹಾಳ್ಗೆ ಹೋಗ್ಲಿವ, ಡಿಗ್ರಿನ ಪಾಸ್ ಮಾಡ್ಕೊಳ್ಳೀವ ಒಂದು ಗೊತ್ತಾಗ್ತಿಲ್ಲ. ಹೂ ನೋಡೋಣ ಏನಾಗುತ್ತೋ, ಸುಶಾಂತ್ ಹುಡುಗಿಯರ ಕಡೆ ನೋಟ ಬೀರುತ್ತಾ ನುಡಿದ. ಅಂತೂ ಮೊದಲ ದಿನದ ತರಗತಿ ಎರಡು ಗಂಟೆಗೆ ಮುಗಿದು ಕೆಲವರು ಲೈಬ್ರರಿಗೆ ಹೊರಟರೆ ನಾನು ಸುಶಾಂತ್ ಸೇರಿದಂತೆ ಕೆಲವರು ಮನೆಗೆ ತೆರಳಲು ಬಸ್ ಸ್ಟಾಪ್ ನತ್ತ ಹೆಜ್ಜೆ ಹಾಕಿದೆವು. ಕಾಲೇಜ್ ಆರಂಭ ಆದ ಮೂರನೇ ದಿನ ಅಂದರೆ ಗುರುವಾರ ಕ್ಲಾಸ್ ಮುಗಿಸಿ ಸಂಜೆ ನಾನು ಹಾಗೂ Sushant N R colony bus stop ಕಡೆಗೆ ನಡೆಯುತ್ತಿದ್ದೆವು. ಲೋ ಸಚಿನ್, ಮೊನ್ನೆ ಕ್ಲಾಸ್ ರೂಮ್ಲಿ ನೀನೊಂದು ಮಾತು ಹೇಳಿದ್ದೆ ನೆನಪಿದ್ಯಾ? ಅದೇ ಇಷ್ಟೊಂದು ಹುಡುಗೀರು ಇದಾರೆ, ನಾವೇನ್ ಫೇರ್ ಕೇಳ್ದೀವ ಅಥವಾ ಹುಡುಗೀರನ್ನ ನೋಡೋಂಡು ಹಾಳಾಗ್ಲಿವ ಅಂತ. ಅದು ನಿಜ ಆಗ್ತಿದೆ ಮಗ. ಈ ಮಾತು ಹೇಳುವಾಗ ಸುಶಾಂತ್ನ ಕಣ್ಣುಗಳಲ್ಲಿ ಹೊಳಪು ತುಂಬಿತ್ತು. ರಾಣಿ ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ? ಬಿಳಿ ಕಣ್ಗಳ ಹುಡುಗಿ, ಕೊಳಲಿನ ದೇಹದ ಬೆಡಗಿ, ನಾನ್ ಜೀವನದಲ್ಲಿ ಪ್ರೀತಿ ಅಂತ ಮಾಡಿದ್ರೆ ಅದು ಅವಳನ್ನೇ ಎಂದ. ಅವನು ಅವಳ ಸೌಂದರ್ಯಕ್ಕೆ ಮಾರು ಹೋಗಿದ್ದ ಅಂತ ಅವನ ಕಾವ್ಯಾತ್ಮಕ ಮಾತುಗಳಲ್ಲಿ ತಿಳಿತಿತ್ತು. ನಮ್ ಕ್ಲಾಸ್ ಹುಡುಗಿ ಆದ್ರೂ ಆಕೆ ನಂಗೆ ನೆನಪಿರಲಿಲ್ಲ. ಅವನ ಮಾತುಗಳನ್ನ ಕೇಳಿದ ನನಗೆ ಯಾವಾಗ ಅವಳನ್ನ ನೋಡುತ್ತೀನೋ ಎಂಬ ಕುತೂಹಲ ಮನೆ ಮಾಡಿತ್ತು. ಅದು ಅದನ್ನ ತೋರಿಸ್ತೀನಿ ಅಂದೆ. ಏನೋ ಮಗ ಆಗಲೇ ಪ್ರೀತಿ ಗೀತಿ ಅಂತಿದ್ಯಾ ಅಂತ ಕೇಳ್ದೆ. ಅದಕ್ಕೆ ಅವನು ಈ ಪ್ರೀತಿಲಿ ಎಷ್ಟೊಂದು ಆಕರ್ಷಣೆ ಇದೆ ಎಂದನು ವೇದಾಂತಿಯಂತೆ. ಸರಿ ಮಗ, ನಿನ್ನಿಷ್ಟ, ನಿನ್ ಮನಸ್ಸು ಹೇಗೆ ಹೇಳುತ್ತೋ ಹಾಗೆ ಕೇಳು. ಈ ಭೂಮಿಲಿ ಯಾವ ಹುಡುಗ ಹುಡುಗೀರ್ ಮನಸ್ಸು ಖಾಲಿ ಇರಲ್ಲ. ಪ್ರತಿಯೊಂದು ಹುಡುಗ ಹುಡುಗಿಯ ಮನಸ್ಸು ಲೈಫ್ ಅಲ್ಲಿ ಒಂದ್ಸರಿ ಆದ್ರೂ ಯಾರಾದ್ರೂ ಒಬ್ರನ್ನ ಇಷ್ಟಪಟ್ಟಿರ್ತೆ. ಕೆಲವರು ಪ್ರೀತಿ ವ್ಯಕ್ತಪಡಿಸ್ತಾರೆ, ಇನ್ನು ಕೆಲವರು ಹೇಳಿಕೊಳ್ಳೋಕೆ ಆಗದೆ ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾರ್. ಈಗ ನಿನ್ ಸರದಿ ಎಂದೆ. ಅಷ್ಟರಲ್ಲಿ ಬಸ್ ಬಂತು. ಇಬ್ಬರೂ ಬಸ್ ಹತ್ತಿದೆವು. ಬಸ್ ಬಸವನಗುಡಿ ಎತ್ತ ಯಾತ್ರೆ ಬೆಳೆಸಿತು. ಮಾರನೇ ದಿನ ನಾನು ಸುಶಾಂತ್ ಮಾತಾಡ್ತಾ ಒಟ್ಟಿಗೆ ಕಾಲೇಜ್ ಕಡೆಗೆ ಹೆಜ್ಜೆ ಹಾಕ್ತಿದ್ದೆವು. ನನ್ ಮನಸ್ಸು ಮಾತ್ರ ಅವನು ಬಣ್ಣಿಸಿದ್ದ ಆ ಹುಡುಗಿ ಹೇಗಿರಬಹುದೆಂದು ಕುತೂಹಲದಿಂದ ಕಾಯುತ್ತಿತ್ತು. ಅದೇ ಸಮಯಕ್ಕೆ ಪಿಯುಸಿಲಿ ಸುಶಾಂತ್ ಜೊತೆ ಇದ್ದ ಶರತ್ ಮತ್ತು ರಂಜಿತ್ ಕೂಡ ಇದೇ ಕಾಲೇಜಲ್ಲಿ ಬಿಎಗೆ ಅಡ್ಮಿಷನ್ ಆಗಿ ಕ್ಲಾಸ್ ಕಡೆಗೆ ಹೊರಟಿದ್ರು. ಈಗ ನಾವು ನಾಲ್ಕು ಜನ ಸ್ನೇಹಿತರಾಗಿದ್ವಿ. ಇಂದು ಬರೋದು ಸ್ವಲ್ಪ ಲೇಟ್ ಆಗಿದ್ದರಿಂದ ಕ್ಲಾಸ್ ಸ್ಟಾರ್ಟ್ ಆಗಿತ್ತು.
ಲೆಕ್ಚರರ್ ಪರ್ಮಿಷನ್ ಕೇಳಿ ಕ್ಲಾಸ್ ಹೋದೆವು. ನನ್ನ ಕಣ್ಣುಗಳು ರಾಣಿ ಯಾರಿರಬಹುದು ಎಂದು ಹುಡುಕಾಡಿಸುತ್ತಿತ್ತು. ಲೆಕ್ಚರರ್ ಬೇರೆ ಅಟೆಂಡೆನ್ಸ್ ಕೂಗಿ ಬಿಟ್ಟಿದ್ದರು. ಲೋ ಯಾರ್ಯೋ ರಾಣಿ, ಸುಶಾಂತ್ ಅನ್ನು ಕೇಳಿಯೇ ಬಿಟ್ಟೆ. ಹಿಂದ ಇಂದ ಮೂರನೇ ಬೆಂಚಿಲಿ ರೈಟ್ ಸೈಡ್ ಇಂದ ಲೈಟ್ ಗ್ರೀನ್ ಚೂಡಿದಾರ್ ಹಾಕೊಂಡಿದ್ದಾಳಲ್ಲ, ಎರಡನೇ ಹುಡುಗಿ ಅವಳೇ ಮಗ ಎಂದು ಸುಶಾಂತ್ ನನ್ನ ಕಡೆ ತಲೆ ಸ್ವಲ್ಪ ಬಾಗಿಸಿ ಮೆಲ್ಲನೆ ನುಡಿದ. ಆಗ ನಾನು ನನ್ನ ಕತ್ತನ್ನು ಬಲಗಡೆ ಮೆಲ್ಲನೆ ತಿರುಗಿಸಿ ಅವಳನ್ನು ಗಮನಿಸಿದೆ. ಅಬ್ಬಾ, ಎಂಥ ಸೌಂದರ್ಯ! ಅವನು ಬಣ್ಣಿಸಿದ ಹಾಗೆ ಅವಳು ರೂಪವತಿ. ಅವಳ ಆ ಬೆಳ್ಳಕ್ಕಿಯ ಕಣ್ಣುಗಳು ನಿಜವಾಗಿಯೂ ಬೆಳ್ಳಿ ಕಣ್ಗಳೇ. ನನ್ನ ಮನಸ್ಸು ಅವಳ ರೂಪಕ್ಕೆ ಒಂದು ಸಲಾಂ ಮಾಡಿತು. ಎರಡು ದಿನಗಳ ನಂತರ ಎನ್ಆರ್ ಕಾಲನಿಲಿ ಬಸ್ ಇಳಿದು ನಾನು, ಸುಶಾಂತ್, ಶರತ್ ಮತ್ತು ರಂಜಿತ್ ನಾವು ನಾಲ್ಕು ಜನ ಮಾತಾಡಿಕೊಂಡು ಕಾಲೇಜ್ ಕಡೆ ಬರುತ್ತಿದ್ದೆವು. ಏನೋ ಸುಶಾಂತ್, ಆ ಹುಡುಗಿ ಮನಸ್ಸು ಖಾಲಿ ಇದ್ಯೋ ಇಲ್ವೋ ಅಂತ ತಿಳ್ಕೊಂಡೋನೋ ನಾನ್ ಕೇಳ್ದೆ. ಏನೋ ಸಚಿನ್, ಖಾಲಿ ಮನಸ್ಸು ಹುಡುಗಿ ಅಂತಲ್ಲ ಅಂತಿದ್ಯಾ? ಏನಂತ ನಮಗೂ ಹೇಳ್ಯೋ ಶರತ್ ಕೇಳ್ದ. ಇರ್ಲಿ ಮಗ, ಸುಶಾಂತ್ ನಮ್ ಕ್ಲಾಸ್ಲಿ ಒಂದು ಹುಡುಗಿಗೆ ಇಂಪ್ರೆಸ್ ಆಗೋಗಿದ್ದಾನೆ. ಅದೇ ಅವಳ ಮನಸ್ಸಲ್ಲಿ ಬೇರೆ ಯಾರಾದ್ರೂ ಇದಾರ ತಿಳ್ಕೊ ಅಂತ ಹೇಳ್ದೆ ಎಂದೆ. ಖಾಲಿ ಮನಸ್ಸು ಇರೋ ಹುಡುಗಿ ಸಿಗೋದು ಕಷ್ಟ ಕಣೋ ಮಗ ಅಂತ ರಂಜಿತ್ ಹೇಳ್ದ. ಈ ಮಾತಿಗೆ ಸುಶಾಂತ್ ಯಾಕೋ ಹಂಗೆ ಹೇಳ್ತಿದ್ದೀಯಾ, ಇನ್ಯಾರೋ ಇರ್ಲಿಲಿ, ಗುಲಾಬಿ ಬಾಯ್ ಫ್ರೆಂಡ್ ಇರ್ಲಿಲಿ, ಹುಡುಗಿ ಎಲ್ಲೋ ಸಿಂಗಲ್ ನಿನ್ನ ಲವ್ ಮಾಡಲ್ಲ. ರಂಜಿತ್ನ ಈ ಮಾತುಗಳು ಸುಶಾಂತ್ನಿಗೆ ತಲೆ ಕೆಡುವಂತೆ ಮಾಡಿತ್ತು. ಕ್ಲಾಸ್ಗೆ ಬರ್ತಾನ್ ಎಂದಿನಂತೆ ಸುಶಾಂತ್ ಗಮನ ರಾಣಿ ಮೇಲಿತ್ತು. ಕ್ಲಾಸ್ ಪ್ರಾರಂಭ ಆಯಿತು. ಮೂರು ಪಿರಿಯಡ್ ನಂತರ ಲಂಚ್ ಬ್ರೇಕ್. ನಾಲ್ಕು ಜನ ಗೆಳೆಯರು ಊಟ ಮುಗಿಸಿ ರಂಗಮಂದಿರದ ಮೇಲೆ ಕುಳಿತ ಹೊತ್ತು ಮಾತಾಡುತ್ತಿದ್ದೆವು. ಆಗ ಅಲ್ಲಿಗೆ ಉಷಾ ಎಂಬ ಹುಡುಗಿ ಬರ್ತಾಳೆ. ಏ ಉಷಾ ವನೇ, ನೀನಿಲ್ಲಿ ಭಕ್ ಮುಗಿದ ಮೇಲೆ ಎಲ್ಲಿ ಹೊಟ್ಟೋಗಿದ್ದೆ? ನಿನ್ನ ಎಷ್ಟು ಹುಡುಕಿದ್ವಿ ಗೊತ್ತಾ ಇರ ಅಲ್ಲಿ, ಹೇಗಿದ್ದೀಯಾ? ತುಂಬಾ ಮಿಸ್ ಮಾಡ್ಕೊಂಡ್ವಿ ನಿನ್ನ. ಸಚಿನ್ನ ಮಾತುಗಳಲ್ಲಿ ಸಂತೋಷ ತುಂಬಿತ್ತು. ಅವನ ಕಣ್ಣುಗಳು ಅವಳ ಮುಖದ ಸೊಗಸನ್ನು ಕಣ್ತುಂಬಿಕೊಳ್ಳುತ್ತಿತ್ತು. ಹಾಂ ಚೆನ್ನಾಗಿದ್ದೀನಿ ಕಣ್ರಿ, ಊರಿಗೆ ಹೊಟ್ಟೋಗಿದ್ದೆ ಅಪ್ಪನ್ ಜೊತೆ. ಈಗ ನಾಲ್ಕು ಡೇಸ್ ಆಯ್ತು ಬಂದು. ಬಿಯಾಗೆ ಜಾಯಿನ್ ಆಗೋಣ ಅಂತ ಅಡ್ಮಿಷನ್ ಆಯ್ತು. ಮತ್ತೆ ನೀನು ಹೇಗಿದ್ದೀಯಾ? ಒಂದೂವರೆ ತಿಂಗಳು ಆಯ್ತು ನಿನ್ನ ನೋಡಿ ಎಂದಳು. ಹಾಂ ನಾನು ಚೆನ್ನಾಗಿದ್ದೀನಿ ಕಣ್ರಿ, ಈಗ ನೀನು ಬಂದಿದ್ದೆಲ್ಲ ಇನ್ಮೇಲೆ ಇನ್ನೂ ಚೆನ್ನಾಗಿರ್ತೀನಿ. ಇಬ್ಬರ ಕಣ್ಣುಗಳು ಅವರದೇ ಲೋಕದಲ್ಲಿ ವಿಹರಿಸುತ್ತಿದ್ದವು. ಅಂದಹಾಗೆ ಇವರು ನನ್ ಫ್ರೆಂಡ್ಸ್ ಸುಶಾಂತ್, ಶರತ್, ರಂಜಿತ್ ಅಂತ. ನಾನು ಉಷಾಗೂ ಮತ್ತು ನನ್ನ ಫ್ರೆಂಡ್ಸ್ಗೂ ಅವರಿಬ್ಬರನ್ನೂ ಪರಸ್ಪರ ಪರಿಚಯಿಸಿದೆ.
ನಾನು ಹೈಸ್ಕೂಲು ಮುಗಿದ ಬಳಿಕ ಬನಶಂಕರಿ ಬಳಿ ಇರುವ ಜೆಎಸ್ಎಸ್ ಕಾಲೇಜ್ಗೆ ಆರ್ಟ್ಸ್ ಕೋರ್ಸ್ಗೆ ಸೇರಿಕೊಂಡೆ. ಅಲ್ಲೇ ಅಂದ್ರೆ ನಮ್ ಕ್ಲಾಸ್ನಲ್ಲೇ ಉಷಾನ ಮೊದಲು ನೋಡಿದ್ದು. ಹೈಸ್ಕೂಲು ಮುಗಿಸಿ ಪಿಯುಸಿಗೆ ಸೇರಲೆಂದು ನಮ್ಮೂರಿಗಿರುವ ತಾವಗಳ್ಳಿಗೆ ಅವರ ಚಿಕ್ಕಮ್ಮನ ಮನೆಗೆ ಬಂದಿದ್ದಾಳೆ ಎಂದು ನಮ್ಮದೇ ಕ್ಲಾಸ್ನ ನಮ್ಮದೇ ಊರಿನ ಸೀತಾ ಎಂಬ ಹುಡುಗಿ ಮೂಲಕ ನಂಗೆ ತಿಳಿಯಿತು. ಅವಳು ಕ್ಲಾಸ್ನಲ್ಲಿ ಸ್ವಭಾವತಃ ನನ್ನ ಹಾಗೆಯೇ ಬಹಳ ಸೈಲೆಂಟ್ ಆಗಿ ಇರುತ್ತಿದ್ದಳು. ಯಾರ ಜೊತೆಯೂ ಹೆಚ್ಚಾಗಿ ಬೆರೆಯುತ್ತಿರಲಿಲ್ಲ. ಕೆಲವು ದಿನಗಳ ನಂತರ ಸೀತಾಳ ಸಹಾಯದಿಂದ ನನಗೆ ಉಷಾ ಪರಿಚಯವಾಯಿತು. ದಿನಗಳು ಕಳೆದಂತೆ ಕ್ಲಾಸ್ನ ವಾತಾವರಣ ಅಲ್ಲಿನ ಗೆಳೆಯತಿಯರ ಅವಳಿಗೆ ಇಷ್ಟವಾಗದ ಕಾರಣ ಅವಳು ನನ್ನ ನಿಷ್ಕಲ್ಮಶ ಸ್ನೇಹಕ್ಕೆ ಆಕರ್ಷಿತಳಾಗಿ ನನಗೆ ಹತ್ತಿರವಾಗುತ್ತಿದ್ದಳು. ನಾನು ಕೂಡ ಅವಳ ಮುಗ್ಧತೆಗೆ ಅವಳ ಗಂಭೀರ ಸ್ವಭಾವದ ಗುಣಕ್ಕೆ ಅಭಿಮಾನಿಯಾಗುತ್ತಿದ್ದೆ. ಆದರೆ ಕ್ಲಾಸ್ ಮುಗಿದ ಬಳಿಕ ನಾವು ಅಷ್ಟಾಗಿ ಮಾತಾಡುತ್ತಿರಲಿಲ್ಲ. ಕಾಲೇಜ್ ಮುಗಿಸಿ ಮನೆಗೆ ಹೋಗುವಾಗ ಕೆಲವೊಂದು ಬಾರಿ ಕಾಕತಾಳೀಯವಾಗಿ ಊರಿನ ಗೇಟ್ ಅಲ್ಲಿ ಬಸ್ ಇಳಿದಾಗ ನಾವಿಬ್ಬರೂ ಒಂದೇ ಬಸ್ಲಿ ಬಂದಿರುತ್ತಿದ್ದೆವು. ಆಗ ಒಟ್ಟಿಗೆ ಮಾತಾಡಿಕೊಂಡು ಊರು ಸೇರಿದ್ದೆವು. ಮಧ್ಯಾಹ್ನದ ವೇಳೆ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದೆವು. ಹೀಗೆ ದಿನಗಳು ಉರುಳಿದಂತೆ ನಮ್ಮಿಬ್ಬರ ಮಧ್ಯೆ ಉತ್ತಮ ಸ್ನೇಹ ಬಾಂಧವ್ಯ ಬೆಳೆದಿತ್ತು. ಅಂತೂ ಎರಡು ವರ್ಷ ಮುಗಿದು ರಿಸಲ್ಟ್ ಕೂಡ ಬಂದಿತ್ತು. ಅಂದು ಅವಳು ಬೇಗ ಕಾಲೇಜ್ಗೆ ಬಂದು ರಿಸಲ್ಟ್ ನೋಡಿಕೊಂಡು ಮನೆಗೆ ಹೊರಟು ಹೋಗಿದ್ದ ಕಾರಣ ನಾನವಳನ್ನು ನೋಡಲು ಆಗಿರಲಿಲ್ಲ. ಬೇಸಿಗೆ ರಜೆ ಆರಂಭವಾಗಿತ್ತು. ಊರಿನಲ್ಲಿ ಕೂಡ ಅವಳು ಕಾಣಿಸಿರಲಿಲ್ಲ. ಅವಳ ಪಕ್ಕದ ಮನೆಯವರು ಊರಿಗೆ ಹೋದಳೆಂದು ಮತ್ತೆ ಬರೋಲ್ಲವೆಂದು ನನಗೆ ತಿಳಿಸಿದರು. ಆದಾದ ಒಂದೂವರೆ ತಿಂಗಳ ಬಳಿಕ ಇವತ್ತೇ ನಾನವಳನ್ನು ನೋಡಿದ್ದು. ಕಳೆದುಕೊಂಡಿದ್ದ ಸ್ವರ್ಗ ನನಗೆ ಮತ್ತೆ ಮರಳಿ ಸಿಕ್ಕಂತಾಗಿತ್ತು. ಉಷಾ ಹುಡುಗಿ ನನಗೆ ಬೇಕಾಗಿದ್ದಳು. ಉಷಾ, I love you, ನೀನು ನನಗೆ ತುಂಬಾನೇ ಇಷ್ಟ, ಮತ್ತೆ ಅವಳನ್ನು ಕಳೆದುಕೊಳ್ಬಾರದೆಂಬ ಭಯದಿಂದ ಪ್ರಪೋಸ್ ಮಾಡಿಯೇ ಬಿಟ್ಟೆ. ಏನ್ ತಮಾಷೆ ಮಾಡ್ತಾ ಇದ್ದೀಯಾ, ಸುಮ್ಮನೆ ಹೋಗೋ. ಸರಿ, ನಮ್ ತಂದೆ ಕಾಯ್ತಾ ಇದ್ದಾರೆ, ನಾನ್ ಹೋಗ್ತೀನಿ, ನಾಳೆ ಇಂದ ಕ್ಲಾಸ್ಗೆ ಬರ್ತೀನಿ ಅಂತ ಹೇಳಿ ನಗುತ್ತಾ ಹೋಗುತ್ತಿದ್ದಳು. ನಾಳೆ ಮತ್ತೊಮ್ಮೆ ರೋಸ್ ಕೊಟ್ಟು ಪ್ರಪೋಸ್ ಮಾಡ್ತೀನಿ ಅವಳಿಗೆ ಕೇಳಿಸುವಂತೆ ಮೆಲ್ಲನೆ ಕೂಗಿ ಹೇಳಿದೆ. ಅವಳು ಕೇಳಿಸಿಯೂ ಕೇಳಿಸದಂತೆ ಹೊರಟು ಹೋದಳು. ಅಯ್ಯೋ ನನ್ಮಗನೇ, ಏನೋ ನೀನ್ ಕತೆ, ಯಾವ್ದೋ ಹುಡುಗಿ ಬಂದು ನೀನ್ ನೋಡಿದ್ರೆ ಪ್ರಪೋಸ್ ಮಾಡ್ತೀಯ, ಅವಳನ್ನ ನೋಡಿದ್ರೆ ಏನು ಬೈದೀನೇ ನಿನಗ, ಹೋಗ್ಲಿ ಬಿಡು ಎಂದು ಸುಶಾಂತ್ ಕೇಳಿದ. ಅವನ ಮಾತಲ್ಲಿ ಗಾಬರಿ ಮತ್ತು ಆಶ್ಚರ್ಯ ಇತ್ತು. ಮಾರನೆಯ ದಿನ ಅಂದು ಮಂಗಳವಾರ. ನಾನವತ್ತು ಅವಳಿಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ರೆಡಿ ಆಗಿ ದಿನ ನಿತ್ಯ ಹೋಗುತ್ತಿದ್ದ ಸಮಯಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿ ಅಪ್ಪನ ಬೈಕ್ ತಗೊಂಡು ಕಾಲೇಜ್ ಕಡೆಗೆ ಹೊರಟೆ. ಬಸ್ ಇಳಿದು ಅವಳು ಬರುವ ಆ ಒನ್ ವೇನಲ್ಲಿ ರೋಸ್ ಹಿಡಿದು ಅವಳಿಗಾಗಿ ಕಾಯುತ್ತಿದ್ದೆ. ನಾನು ಬಂದು ಅರ್ಧ ಗಂಟೆ ಆಗಿತ್ತು. ನನ್ನ ಪ್ರೀತಿಯ ಹುಡುಗಿಯನ್ನು ನೋಡಲು ಎದುರು ನೋಡುತ್ತಿದ್ದ ನನ್ನ ಕಂಗಳಿಗೆ ಅವಳು ಕಾಣಿಸಿಯೇ ಬಿಟ್ಟಳು. ಅವಳು ತನ್ನ ಬಲ ಹೆಗಲಿಗೆ ಬ್ಯಾಗ್ ಅನ್ನು ಒಂದ್ ಸೈಡ್ ಹಾಕೊಂಡು ನಾನಿರುವ ಕಡೆ ನಡೆದು ಬರುತ್ತಿದ್ದರೆ ನನ್ನ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು.
ಅವಳು ನೋಡಲು ಹೆಚ್ಚು ಸೌಂದರ್ಯವತಿ ಅಲ್ಲದಿದ್ದರೂ ಅವಳದೇ ಆದ ಒಂದು ಸೌಂದರ್ಯವಿತ್ತು. ಅವಳನ್ನು ಸೌಂದರ್ಯವತಿಯರ ಸಾಲಿನಲ್ಲಿ ನಿಲ್ಲಿಸಲು ಅವಳ ಆ ನಗು ವಾ ಕಣ್ತುಂಬ ನೋಡಬೇಕಷ್ಟೇ, ವರ್ಣಿಸಲು ಸಾಧ್ಯವಿಲ್ಲ. ಹಾಯ್ ಸಚಿನ್, ಗುಡ್ ಮಾರ್ನಿಂಗ್, ಯಾಕಿಲ್ಲಿ ನಿಂತಿದ್ದೀಯಾ? ವೆರಿ ಗುಡ್ ಮಾರ್ನಿಂಗ್ ಉಷಾ, ನಿಂಗೋಸ್ಕರನೇ ಕಾಯ್ತಿದ್ದೆ. ಹೌದಾ, ನಂಗೋಸ್ಕರನಾ? ನಂಗೋಸ್ಕರ ಯಾಕೋ ಕಾಯ್ತಿದ್ದೆ? ಏನೂ ಅರಿಯದವಳಂತೆ ಕೇಳಿದಳು. ನೆನ್ನೆನೇ ಹೇಳಿದ್ನಲ್ಲ ಇವತ್ತು ರೋಸ್ ಕೊಟ್ಟು ಪ್ರಪೋಸ್ ಮಾಡ್ತೀನಿ ಅಂತ. ಹೃದಯ ಬಡಿತ ಹೆಚ್ಚಾಗಿತ್ತು. ಮಾತುಗಳು ತೂದಲಿದ್ದವು. ಸರಿ ನಡೆಯೋ, ಕ್ಲಾಸ್ಗೆ ಟೈಮ್ ಆಯ್ತು, ಹೋಗೋಣ. ಏನು ಕೇಳಿಸಿಯೂ ಇಲ್ಲವೆಂಬಂತೆ ಮುಂದೆ ಹೆಜ್ಜೆ ಹಾಕಿದಳು. ಉಷಾ ನನ್ನ ಧ್ವನಿಯಲ್ಲಿ ಭಯಮಿಶ್ರಿತ ನೋವಿತ್ತು. ಏನೋ ನನ್ನ ಕಡೆ ತಿರುಗಿ ಅವಳು ಕೇಳುವಾಗ ಅವಳ ಮುಖದಲ್ಲಿ ಮಂದಹಾಸವಿತ್ತು. ನಿನಗಂದ್ರೆ ನಂಗೆ ಪಿ ಯು ಸಿ ಇಂದಾನೂ ಇಷ್ಟ ಕಣೋ. ಕಾಲೇಜ್ ಮುಗಿದ ಮೇಲೆ ಪ್ರತಿದಿನ ನಿನ್ನ ಹುಡುಕಿದ್ದೆ. ನಿನ್ ಬಗ್ಗೆನೇ ಯೋಚಿಸ್ತಿದ್ದೆ. ಆ ಒಂದೂವರೆ ತಿಂಗಳು ನಾನ್ ನಿನ್ನ ಎಷ್ಟು ಹಚ್ಚಿಕೊಂಡ್ ಇದೀನಿ ಅಂತ ಅರ್ಥ ಮಾಡಿಸ್ತು. ನೀನು ಇದೇ ಕಾಲೇಜ್ ಸೇರಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಎಷ್ಟು ಸಾರಿ ಯೋಚಿಸಿದ್ದೀನಿ ಗೊತ್ತಾ? I love you Usha, I will never want to miss you ಅಂತ ನಾನ್ ಮನಸ್ಸಲ್ಲಿ ಇದ್ದಿದ್ದೆಲ್ಲ ಅವಳ ಬಳಿ ಹೇಳಿಕೊಂಡಿದ್ದೆ. ಮನಸ್ಸು ಹಗುರ ಅನಿಸಿತ್ತು. ಆದರೆ ಅವಳು ಏನೂ ಕೂಡ ಹೇಳದೆ ತಲೆ ಬಗ್ಗಿಸಿ ನಡೆಯಲಾರಂಭಿಸಿದಳು. ಅವಳು ಏನೂ ಕೂಡ ಹೇಳ್ದೆ ಹೋಗಿದ್ದನ್ನ ನೋಡಿ ಮನಸ್ಸು ಒದ್ದಾಡುತ್ತಿತ್ತು. ಪ್ರೀತಿ ಅಂತೆಲ್ಲ ಮಾತಾಡಿ ಇದ್ದ ಸ್ನೇಹಾನೂ ಕಳ್ಕೊಂಡೆ ಅನ್ನಿಸ್ತು. ಅಷ್ಟರಲ್ಲಿ ಉಷಾ ಬಂದು ರೋಸ್ ನನ್ ಕೈಯಿಂದ ತಗೊಂಡು, ನಿಮ್ಮಿಷ್ಟ, ನೀನೊಬ್ಬನೇ ನನ್ನ ಇಷ್ಟಪಡ್ತಿರೋದು, ನಾನೂ ಕೂಡ ನಿನ್ನ ಇಷ್ಟಪಡ್ತಾ ಇದ್ದೆ ಗೊತ್ತಾ? ಅಷ್ಟೇಲಿನೇ ನಾನ್ ನಿನ್ ಜೊತೆ ಮಾತಾಡೋಕೆ ಅಷ್ಟೊಂದು ಮಾತಾಡ್ತಿದ್ದ, ಓಡಾಡ್ತಿದ್ದ. ಈಗೂ ಕೂಡ ನಾನ್ ಇದೇ ಕಾಲೇಜ್ಗೆ ಯಾಕೆ ಸೇರ್ಕೊಂಡೆ ಗೊತ್ತು? I love you to ಕಣೋ. ಆ ಕ್ಷಣ ನಮ್ಮಿಬ್ಬರ ಕಣ್ಣುಗಳು ಮತ್ತು ಮನಸ್ಸುಗಳು ಒಂದಾಗಿದ್ದವು. ಮೊದಲ ಬಾರಿಗೆ ನಾನು ಪ್ರೀತಿಯ ಪರಮಾನಂದವನ್ನು ಅನುಭವಿಸಿದ್ದೆ. ಇಬ್ಬರೂ ಬೈಕ್ನಲ್ಲೇ ಕಾಲೇಜ್ ತಲುಪಿದ್ದೆವು. ದಿನವಿಡೀ ನಮ್ಮಿಬ್ಬರಲ್ಲಿ ಸಂಭ್ರಮ ಮನ ತುಂಬಿತ್ತು. ಅವತ್ತು ಕಾಲೇಜ್ ಮುಗಿದ ಮೇಲೆ ನಾನೇ ಅವಳನ್ನು ಬೈಕ್ನಲ್ಲಿ ಊರಿನವರೆಗೂ ಕರೆ ತಂದಿದ್ದೆ. ಆ ದಿನ ಇಂದಿಗೂ ನಾನು ಮರೆಯಲಾಗದ ದಿನ ಅಂತಾನೇ ಹೇಳಬಹುದು. ಮತ್ತೆ ನಾನು ಅವಳು ಬೈಕ್ಲಿ ಓಡಾಡೋಕೆ ಅವಕಾಶ ಸಿಗಲಿಲ್ಲ, ಬೈಕ್ ಅಪ್ಪ ಕೊಳ್ಳೇ ಇಲ್ಲ. ಅಂದು ಶುಕ್ರವಾರ ಅವಳ ಬರ್ತ್ಡೇ. ಕಾಲೇಜ್ ಮುಗಿದ ಮೇಲೆ ಅಲ್ಲೇ ಪಕ್ಕದಲ್ಲಿದ್ದ ಬುಲ್ ಟೆಂಪಲ್ ರಾಕ್ ಪಾರ್ಕ್ನಲ್ಲಿ ಸರ್ಪ್ರೈಸ್ ಕೇಕ್ ಕಟ್ಟಿಂಗ್ ಮಾಡಿಸಬೇಕೆಂದು ನಾನು ನನ್ನ ಫ್ರೆಂಡ್ಸ್ ಜೊತೆ ಸೇರಿ ಪ್ಲಾನ್ ಮಾಡಿದ್ದೆ. ಅದರಂತೆ ಕೇಕ್ ಕಟ್ಟಿಂಗ್ ಕೂಡ ಆಯ್ತು. ಅವಳು ತುಂಬಾ ಖುಷಿ ಪಟ್ಟಿದ್ಲು. ನೀನು ಅವಳು ಮಾತಾಡಿಕೊಂಡು ಹುಷಾರಾಗಿ ಮನೆಗೆ ಹೋಗಿ ಅಂತ ಹೇಳಿ ಸುಶಾಂತ್, ಶರತ್, ರಂಜಿತ್ ಮೂವರು ಮನೆಗೆ ಹೊರಟರು. By the way, happy birthday to you, very happy birthday Chinnu ಎಂದೆ.
Thanks ಕಣೋ, I am very happy. ನನ್ ಬರ್ತ್ ಡೇ ಎಲ್ಲ ನೆನಪಿಟ್ಕೊಂಡಿದ್ದೀಯಾ, ಹೀಗೆ ಅದು ಇದು ಮಾತಾಡಿಕೊಂಡು ಮನೆಗೆ ಹೊರಟೆವು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಒಂದು ಕಡೆ ಸುಶಾಂತ್ ರಾಣಿಳನ್ನು ಪ್ರೀತಿಸೋಕೆ ಶುರು ಮಾಡಿದ್ದ. ಒಂದೆರಡು ಕವನಗಳನ್ನು ಕೂಡ ಅವಳ ಬಗ್ಗೆ ಬರೆದಿದ್ದ. ಇನ್ನೊಂದು ಕಡೆ ನಾನು ಮತ್ತು ಉಷಾ ಪರಸ್ಪರ ಅರ್ಥ ಮಾಡಿಕೊಂಡಿದ್ದೆವು. ನಾವೆಲ್ಲ ಪ್ರೀತಿಗೆ ಕೊಟ್ಟು ಪ್ರಾಮುಖ್ಯತೆಗೆಷ್ಟು ಓದಿಗೆ ಕೊಟ್ಟಿದ್ದರಿಂದ ಓದಿಗೆ ಯಾವುದೇ ತೊಂದರೆಗಳು ಆಗಿರಲಿಲ್ಲ. ಆಗ ತಾನೇ ಕೀಪ್ಯಾಡ್ ಮೊಬೈಲ್ಗಳು ವಿದ್ಯಾರ್ಥಿಗಳ ಬಳಕೆಗೆ ಬರುತ್ತಿದ್ದವು. ನಮ್ಮ ಕ್ಲಾಸ್ಲಿ ಕೆಲವರ ಬಳಿ ಮಾತ್ರ ನೋಕಿಯಾ ಮತ್ತು ಸ್ಯಾಮ್ಸಂಗ್ ಕೀಪ್ಯಾಡ್ ಮೊಬೈಲ್ಗಳಿದ್ದು. ನಮ್ಮ ಯಾರ ಬಳಿಯೂ ಮೊಬೈಲ್ ಇರಲಿಲ್ಲ. ಅಂತೂ ಫಸ್ಟ್ ಇಯರ್ ಮುಗಿದು ಇಪ್ಪತ್ತು ದಿನಗಳ ಬೇಸಿಗೆ ರಜೆ ಕೂಡ ಬಂದೊದಗಿತು. ಅವಳು ತನ್ನೂರಿಗೆ ಹೋಗಿದ್ದರಿಂದ ಅವಳನ್ನು ನೋಡದೆ ಮಾತಾಡದೆ ತಲೆ ಕೆಟ್ಟು ಹೋಗಿದ್ದಂತೂ ನಿಜ. ಅದೇ ಮೊದಲ ಬಾರಿಗೆ ಕಾಲೇಜ್ ರಜೆ ಯಾಕಾದ್ರೂ ಕೊಡ್ತಾರೋ ಅನ್ನಿಸಿದ್ದು. ಹಾಗೆ ಅದೇ ಮೊದಲ ಬಾರಿಗೆ ನನ್ನ ಬಳಿ ಮೊಬೈಲ್ ಇಲ್ಲದಕ್ಕೆ ಪಶ್ಚಾತ್ತಾಪ ಪಟ್ಟಿದ್ದೆ. ಅಂತೂ ರಜೆ ಮುಗಿಯಲು ಇನ್ನೊಂದು ದಿನ ಬಾಕಿ ಇತ್ತು. ನಾಳಿದ್ದರಿಂದ ಕಾಲೇಜ್ ಸ್ಟಾರ್ಟ್. ಸೊ ಅವಳು ಊರಿಂದ ಬಂದಿರಬಹುದೆಂದು ಆ ದಿನವೆಲ್ಲ ಅವರ ಚಿಕ್ಕಮ್ಮನ ಮನೆಯ ಬಳಿಯೇ ಸುತ್ತುತ್ತಿದ್ದೆ. ಅವಳ ಮನೆ ನಮ್ಮ ಮನೆಯಿಂದ ಸುಮಾರು ಎರಡು ಕೆಎಂ ದೂರದಲ್ಲಿತ್ತು. ಆದರೆ ಸಂಜೆಯಾದರೂ ಆಕೆ ಮಾತ್ರ ಕಾಣಲಿಲ್ಲ. ನಿರಾಸೆಯಿಂದ ಮನೆಗೆ ಹಿಂತಿರುಗಿದೆ. ಮಾರನೇ ದಿನ ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ಅವಳದೇ ಯೋಚನೆಯಲ್ಲಿ ಬೇಗ ರೆಡಿ ಆಗಿ ಕಾಲೇಜ್ಗೆ ಹೊರಟೆ. ದ್ವಿತೀಯ ಬಿಎಯ ಮೊದಲನೇ ದಿನ ಎಲ್ಲರೂ ಬಂದಿದ್ದರು, ಆದರೆ ಅವಳು ಮಾತ್ರ ಕಾಣಲಿಲ್ಲ. ಮುಂದುವರಿಯುವುದು. ಯಾಕೆ ಉಷಾ ಬಂದಿರಲಿಲ್ಲ? ಅವಳು ನಿಜಕ್ಕೂ ಇವನನ್ನ ಇಷ್ಟಪಡುತ್ತಿದ್ದಾಳಾ? ಚಿಕ್ಕ ವಯಸ್ಸಿನಲ್ಲಿ ದೂರವಾಗಿದ್ದ ಅವನ ಅತ್ತೆಯ ಮಗಳು ದೀಪಿಕಾ ಇವನಿಗೆ ಸಿಗುತ್ತಾಳೆ. ಅವರ ಅಪ್ಪ ಅಮ್ಮ ಆಸೆಯಂತೆ ಇವರ ಮದುವೆಯಾಗುತ್ತಾ? ಇಷ್ಟೆಲ್ಲಾ ಸಚಿನ್ ಯಾರನ್ನು ಮದುವೆಯಾಗುತ್ತಾನೆ? ಸುಶಾಂತ್ ರಾಣಿಗೆ ಪ್ರಪೋಸ್ ಮಾಡುತ್ತಾನ? ಅವಳು ಇವನ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾಳೆ. ಭಾಗ ಎರಡು ಮುಂದುವರಿಯುತ್ತದೆ.